ಅಳಿಗೇಲಿ ಮೊಸರಿಟ್ಟು ಹರಳಿನ ಕಾಲ್ಮಣೆ ಇಟ್ಟು ಅರಳು ಮಲ್ಲಿಗೆಯ ಮೂಡಿ ಕಟ್ಟಿ ಮುಡಿ ಕಟ್ಟಿ ನಂದ ಗೋಪಿ ಚಂದದಲ್ಲಿ ಮೊಸರ ಕಡೆದಾಳೆ. ಹಸ್ತ ಕಡಗವು ತಿರುಗುತ್ತ ಹೊಳೆಯುತ್ತ ಹಸ್ತ ಕಂಕಣವು ಝಣ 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 ಝಣರೆನ್ನುತ್ತ ಅರ್ತಿಯಲಿ ಮೊಸರ ಕಡೆದಾಳೆ. ದ್ವಾರ್ಯ ಕಡಗವು ತಿರುಗುತ್ತ ಹೊಳೆಯುತ್ತ ದ್ವಾರ್ಯ ಕಂಕಣವು ಝಣ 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 ಝಣರೆನ್ನುತ್ತ ಬೇಗದಲ್ಲಿ ಮೊಸರ ಕಡೆದಾಳೆ. ಮೊಸರು ಕಡೆವ ಧ್ವನಿ ಕೇಳಿ ಶ್ರೀಪಾದ ಶಿಶುವೆದ್ದು ಕೃಷ್ಣನ ಸಿಟ್ಟಾರಿತಾಳೆ. ಅರಿತಾಳೆ ಮನದಲ್ಲಿ ಕಡಗೋಲ ಬಿಟ್ಟು ನಡೆದಾಳೆ. ಅಳಬೇಡ ಶ್ರೀಕೃಷ್ಣ ಕೊಡುವೆ ಹೊಸ ಬೆಣ್ಣೆಗಳ ಎರಡು ಕೈಲೆರಡು ಸರಿ ಪಾಲು ಸರಿಪಾಲು ಕೊಡುವೆನು ಅಳಬೇಡವೆಂದು ನುಡಿದಾಳು. ದುಮ್ಮು ದುಳುಕೆಂದು ಬೆಣ್ಣೆಯ ತೆಗೆಯುವೆ ಬೆಣ್ಣೆ ಮುದ್ದೆಗಳ ನಿನಗಿವೆ ನಿನಗಿವೆ ಶ್ರೀಕೃಷ್ಣ ಅಳಬೇಡವೆಂದು ನುಡಿದಾಳು. ಅಳಬೇಡವೆಂದಾರು ಛಲದಿಂದ ನೀನಳುವೆ ಮನಕೆ ಬಂದಷ್ಟು ಅಳು ಎಂದು ಅಳು ಎಂದು ನಂದ ಗೋಪಿ ಚಂದದಲ್ಲಿ ಮೊಸರ ಕಡೆದಾಳೆ. ಕತ್ತಲೆಯ ಒಳಹಿಂಕೆ ಹೊಕ್ಕನೆ ಶ್ರೀಕೃಷ್ಣ ರತ್ನ ಕುಂಡಲದ ಬೆಳಕಲ್ಲಿ ಬೆಳಕಲ್ಲಿ ಶ್ರೀಕೃಷ್ಣ ತುಪ್ಪವ ಬಾಚಿ ಸುರಿದಾನೆ.
ಕೊಡನ ತುಪ್ಪವನೆಲ್ಲ ಸುರಿದಾನೆ ಮರಿದಾನೆ ತಲೆ ಮೈಗೆ ಎಲ್ಲ ಹಾಕಿಕೊಂಡು ಹಾಕಿಕೊಂಡು ಶ್ರೀಕೃಷ್ಣ ನಗುತ್ತಾ ಕುಳ್ಳಿರ್ದ ವಿನಯದಿ. ಆಡುವ ಬಾಲಕರು ಹುಡುಕುತ್ತಾ ಬಂದರು ಈಗೆಲ್ಲಿ ನಮ್ಮ ರಂಗ ಎಲ್ಲಿ? ರಂಗ ಅಳುತ್ತಲಿದ್ದ ಕೂಡ್ಯಾಡುವರೇ ನೀವು ಕರೆಯಿರೆಂದು ಅಚ್ಚುತ್ತ ಹಲದಾರ ಕೃಷ್ಣ ದಾಮೋದರ ಮತ್ತೆ ಗೋಕುಲದ ಒಡೆಯನೇ ಒಡೆಯನೇ ಬಾರೆಂದು ಮಕ್ಕಳು ಕೂಗಿ ಕರೆದರು. ಬಾಲಕರ ಧ್ವನಿಯನ್ನು ಕೇಳಿದನೆ ಶ್ರೀಕೃಷ್ಣ ಬೇಗದಲ್ಲಿ ಒಂದು ಹಿಡಿಗುಂಡ ಹಿಡಿಗುಂಡ ತಕ್ಕೊಂಡು ಓಡಿಯೇ ಬಂದ ಮನೆಗಾಗಿ. ತಂದ ಹಿಡಿಗುಂಡ ಬಾಂಡದ ಮೇಲಿಟ್ಟು ಬಾಂಡಗಳ ಒಡೆದು ತುಪ್ಪವೆಲ್ಲ ತುಪ್ಪ ಮರಿದಾನೆಂದು ಅರಿತಾಳೆ ಗೋಪಿ ಮನದಲ್ಲಿ. ಆಡುವ ಬಾಲಕರು ದೂರ ಪೇಳಿದರಾಗ ಬಾಂಡಗಳ ಒಡೆದು ತುಪ್ಪವೆಲ್ಲ ತುಪ್ಪ ಮರಿದಾನೆಂದು ಮಕ್ಕಳು ದೂರ ಪೇಳಿದರು. ಒಡೆದಾರೊಡೆಯಲಿ ಮತ್ತಿವನ ಕೈಯ ಬಿಗಿಯದೆ ಬಿಗಿಯದೆ ಬಿಡೆನೆಂದು ನಂದಗೋಪಿ ಛಲದಿ ನುಡಿದಾಳೆ. ಕಡುವ ಕಟ್ಟುವ ನೇಣು ಮಗುವಿನ ತೊಟ್ಟಿಲ ನೇಣು ಮತ್ತೊಂದು ನೇಣು ಉಳಿಯದೆ ಉಳಿಯಾದಂದಾದಿ ತಂದ್ರು ಕೃಷ್ಣನ ಕೈಗೆ ಆಳವಲ್ಲ. ಬಿಚ್ಚಿದರೆ ಕಡಗೋಲ ಇಳುಹಿದರೆ ತೊಟ್ಟಿಲ ಇನ್ನೊಂದು ನೇಣು ಉಳಿಯದೆ ಉಳಿಯಾದಂದದಿ ತಂದ್ರು ರಂಗನ ಕೈಗೆ ಅಳವಲ್ಲ. ನೀ ಕೇಳೆ ನಂದಗೋಪಿ ನೇಣಿಲ್ಲ ಮನೆಯೋಳು ಕಂದಾರಳುವಾರು ಮನೆಯಲ್ಲಿ ಮನೆಯಲ್ಲಿ ಎನ್ನುತ್ತ ಬಂದ ನಾರಿಯರು ನಡೆದಾರು. ಅಚ್ಚುತ್ತ ಹಲದಾರ ಕೃಷ್ಣ ದಾಮೋದರ ರಕ್ಷಿಣ್ಯ ಕರ್ತು ಅವತಾರ ಅವತಾರದ ಶ್ರೀಕೃಷ್ಣ ಮತ್ತು ನಿನ್ನ ಕೈಗೆ ಅಳವಲ್ಲ. ಮುಡಿ ಬಿಚ್ಚಿ ನಿರಿಸಡಲಿ ಬಿದ್ದಳೆ ಗೋಪಮ್ಮ ಅರಿತಾನೆ ತನ್ನ ಮನದಲ್ಲಿ ಮನದಲ್ಲಿ ಶ್ರೀಕೃಷ್ಣ ಕಡೆಗೊಂದೇ ನೇಣಿಗಳವಾದ ಮಿಂದಾವರಳಿಗೆ ತನ್ನ ಕಂದನ್ನ ಬೀಗಿದಳೆ ಕಂಡಷ್ಟು ಕೆಲಸ ಕೆಡಿಸಿದೆ ಕೆಡಿಸಿದೆ ರಂಗ ಎಂದು ತಾಯಿ ಕೈಯ ಕಟ್ಟಿ ಬಿಗಿದಾಳೆ. ನಿಂದ ಮತ್ತಿ ಮರವು ನಡುವೆ ಬಂದೇರಾಗಿದವು ಕೆಡುವ ಕಾಲಕ್ಕೆ ಬಿರುಗಾಳಿ ಬಿರುಗಾಳಿ ಬಂದೀತೆಂದು ನಂದಗೋಪ ಮನೆಗೆ ನಡೆ ತಂದ. ಎತ್ತ ಹೋದನು ರಂಗ ಎಲ್ಲಿಗೆ ಕಳುಹಿದೆ ಮಗುವ ಸುತ್ತೆಲ್ಲ ತಿರುಗಿ ಹುಡುಕುತ್ತ ಹುಡುಕುತ್ತಲಿರುವಾಗ ಅತ್ತಿಂದ ಕೂಗಿ ಅಳುತ್ತಿದ್ದ. ಆಡುವ ಬಾಲಕರು ದೂರ ಪೇಳಿದರಾಗ ಬಾಂಡಗಳ ಒಡೆದು ತುಪ್ಪವೆಲ್ಲ ತುಪ್ಪ ಮರಿದಾನೆಂದು ತಾಯಿ ಕೈಯ ಕಟ್ಟಿ ಬಿಗಿದಾಳೆ. ತುಪ್ಪ ಕೆಟ್ಟರೆ ನಿನ್ನ ಅಪ್ಪನ ಒಡವೆಯೇ ಮತ್ತಿವನ ಇಲ್ಲಿ ಸೆರೆ ಮಾಡಿ ಸೆರೆ ಮಾಡಿ ಹೋದ್ಯೋ ಎಂದು ಇಕ್ಕಿದನೆ ತನ್ನ ಮಡದಿಗೆ. ಇಂದು ಉಳಿದ ಶಿಶು ಮುಕುಂದ ನಿನ್ನಯ ದಯದಿ ಕಂಡಷ್ಟು ಹರಕೆ ಹೊರದೆ ಹರಸಿದ ಉಡಿಯಾನೆ ಒಳವು ಕೊರಳ ಹುಲಿಯುಗುರು ಬೆರ ಬೆರಳಿ ನುಂಗುರವು ಹರಳಿನ ಹರಳಿನ ಒಂಟಿಯ ಹರಸಿಟ್ಟರರಿಗೆ ಹರಕೆಯ ಕೃಷ್ಣರ ಲೀಲೆಯ ನಿತ್ಯದಲ್ಲಿ ಹೇಳಿದರೆ ಮತ್ತೆ ಗೋಕುಲದ ಒಡೆಯನ ಒಡೆಯನ ನೆನೆದರೆ ವಿಷ್ಣು ಲೋಕವೇ ಸ್ಥಿರವಕ್ಕು. ರಂಗನ ಲೀಲೆಯ ಯಾವಾಗಲೂ ಹೇಳಿದರೆ ನಂದ ಗೋಕುಲದ ಒಡೆಯನ ಒಡೆಯನ ನೆನೆದರೆ ರಂಗನ ಲೋಕವೇ ಸ್ಥಿರವಕ್ಕು.